ಸದಲಗಾ ಪುರಸಭೆಯ ವಾರ್ಡ್ ನಂಬರ್ ಹದಿಮೂರರಿಂದ ಉಜ್ವಲ ಪ್ರಧಾನಿಯವರನ್ನು ಮತ್ತೆ ಕಣಕ್ಕಿಳಿಸುವುದಾಗಿ ಅಭಯ್ ಪ್ರಧಾನಿಯವರು ತಿಳಿಸಿದ್ದಾರೆ. ವಾರ್ಡ್ ನಂಬರ್ ಹದಿಮೂರರಿಂದ ನಾವು ನಾಮಪತ್ರ ಸಲ್ಲಿಸಿದ್ದೆವು. ಆದರೆ ಕಾರಣಾಂತರದಿಂದ ನಾವು ನಿನ್ನೆ ಪ್ರೆಸ್ ಮೀಟ್ ಕರೆದು ನಮ್ಮ ನಾಮಪತ್ರ ಜಾಹೀರ್ ಪ್ರಕಟಣೆ ಮುಖಾಂತರ ಹಿಂಪಡೆದಿದ್ದೆವು. ಆದರೆ ಸುರೇಶ್ ಕಡಹಟ್ಟಿ ಮತ್ತು ಸಂದೀಪ್ ಪಾಟೀಲ್ ಇವರ ಸಹಕಾರ ಹಾಗೂ ಬೆಂಬಲದಿಂದ ಮತ್ತು ಇಲ್ಲಿ ಕೂಡಿದ ಎಲ್ಲಾ ಮತದಾರರ ಬಾಂಧವರ ಮನವಿಯ ಮೇರೆಗೆ ನಾನು ನನ್ನ ಧರ್ಮಪತ್ನಿಯಾದ ಶ್ರೀಮತಿ ಉಜ್ವಲಾ ಪ್ರಧಾನೆ ಇವರನ್ನು ಕಣಕ್ಕೆ ಇಳಿಸಲು ನಿರ್ಧರಿಸಿದ್ದೇನೆ. ಅಲ್ಲದೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದು ಉಜ್ವಲಾ ಪ್ರಧಾನೆ ಇವರ ಪತಿಯಾದ ಶ್ರೀ ಅಭಯ್ ಪ್ರಧಾನೆ ಅವರು ತಿಳಿಸಿದರು.
ಚಲೋ, ನಾನು ಅಭಯ್ ಪ್ರಧಾನ್, ವಾರ್ಡ್ ನಂಬರ್ ಹದಿಮೂರರಿಂದ ನಾವು ನಾಮಪತ್ರ ಸಲ್ಲಿಸಿದ್ದೆವು. ಆದರೆ ಕಾರಣಾಂತರದಿಂದ ನಾವು ನಿನ್ನೆ ಪ್ರೆಸ್ ಮೀಟ್ ಕರೆದು ನಮ್ಮ ನಾಮಪತ್ರ ಜಾಹೀರು ಪ್ರಕಟಣೆಯನ್ನು ಮುಖಾಂತರ ಹಿಂಪಡೆ ಹಿಂಪಡೆದಿದ್ದೆವು. ಆದರೆ ಶ್ರೀ ಸುರೇಶ್ ಕಡಹಟ್ಟಿ ಹಾಗೂ ಸಂದೀಪ್ ಪಾಟೀಲ್ ಇವರ ಸಹಕಾರ ಹಾಗೂ ಬೆಂಬಲದಿಂದ ಮತ್ತು ಎಲ್ಲ ಕೂಡ ಎಲ್ಲ ಮತದಾರರ ಬಾಂಧವರ ಮನವಿಯ ಮೇರೆಗೆ ನಾನು ನಮ್ಮ ಧರ್ಮಪತ್ನಿಯಾದ ಶ್ರೀಮತಿ ಉಜ್ವಲ ಪ್ರಧಾನರನ್ನು ಕಣಕ್ಕೆ ಇಳಿಸಲು ನಿರ್ಧರಿಸಿದ್ದೇ ನಿರ್ಧರಿಸಿದ್ದೇವೆ. ಅದೇ ರೀತಿ ಎಲ್ಲ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ವಾರ್ಡ್ ನಂಬರ್ ಹದಿಮೂರರಲ್ಲಿ ಕಾಂಗ್ರೆಸ್ ಪ್ರಣೀತ ಮೂರು ಮಂದಿ ಚುನಾವಣೆಯಲ್ಲಿ ನಿಂತಿದ್ದರು. ಆದರೆ ಯಾವುದೋ ಕಾರಣದಿಂದ ನಿನ್ನೆ ಮೂರು ಗಂಟೆದೊಳಗಾಗಿ ಅವರಿಗೆ ತಕ್ಕೊಳ್ಳಿಕ್ಕೆ ಅನುಕೂಲ ಆಗಲಿಲ್ಲ. ಆದರೆ ಎಲ್ಲರೂ ಈಗ ಏಕಮುಖಿಯಾಗಿ ಅವ್ರು ತಮ್ಮ ತಮ್ಮಲ್ಲಿ ಏನು ವಚನ ಭಿನ್ನಾಭಿಪ್ರಾಯಗಳನ್ನು ಬಗೆಹರಿಸಿ ನಾಲ್ಕು ಮಂದಿ ಹಿರಿಯರು ಕೂಡಿ ಕುಮಾರ ಬದ್ನಿಕ ಕುಮಾರ ಬದ್ನಿಕಾಯಿ, ಅಜ್ಜನವ್ರ ಕುಬೇರ, ಅಪ್ಪ ಸಾಬ್ ಪ್ರಧಾನಿ ಇವರೆಲ್ಲ ಕೂಡಿ ಮತ್ತು ನಾವುಗಳೆಲ್ಲ ಕೂಡಿ ಕಿಶಿಂದ ಅದನ್ನು ಬಗೆಹರಿಸಿ ಎಲ್ಲರೂ ಏಕಮುಖದಿಂದ ಅವ್ರದ್ದು ಅಭಿಪ್ರಾಯ ಸಂಗ್ರಹಣೆ ಮಾಡಿ ಒಬ್ಬ ರವಿ ಪ್ರಧಾನಿಯನ್ನು ಕ್ಯಾಂಡಿಡೇಟ್ ನಿಲ್ಲಿಸೋದು ಮಾಡಿ ಕಿಶಿಂದ ಅವರೆಲ್ಲರೂ ಏಕಮುಖ ಸಹಕಾರ ಮತ್ತು ಇದು ಕೊಡ್ತಾ ಇರ್ತಕ್ಷಿಂದ ಹೇಳಿದ್ರು. ಆ ಪ್ರಕಾರ ನಾವು ಈ ಥರ ಮಾಡಿ ಕಿಶಿಂದ ಮತ್ತು ಸುರೇಶ್ ಕಡಟ್ಟಿ ನಂತರ ಸಂದೀಪ್ ಪಾಟೀಲ ಇವರೇ ಏನು ಗೊತ್ತನ ನಮ್ಗೆ ಸಹಕಾರ ಕೊಟ್ಟರು. ಆ ಕಾರಣದಿಂದ ರವಿ ಪ್ರಧಾನಿ ಅವ್ರನ್ನ ಇಲ್ಲಿ ಚುನಾವಣೆ ಕಣದಲ್ಲಿ ಇದ್ದಾರು. ಅವರು ಮೂರು ಮಂದಿ ನಮ್ಮ ಪ್ರೆಸ್ ರಿಪೋರ್ಟ್ ಕೊಟ್ಟ ಕಿಶಿಂದ ನಾವು ಅವರಿಗೆ ಮುಕ್ತ ರೀತಿಯಿಂದ ಸಹಕಾರ ಕೊಡ್ತೇವೆ ಕಿಶಿಂದ ಅವರು ಹೇಳಿದ್ರು. ಆ ಪ್ರಕಾರ ನಾವು ಕಾಂಗ್ರೆಸ್ಸದ ಅಭ್ಯರ್ಥಿಯಾಗಿ ರವಿ ಪ್ರಧಾನಿ ಅವ್ರನ್ನ ನಿಲ್ಸಾಕೆ ನಾವು ಈ ಥರ ಮಾಡಿದ್ದೇವೆ.
ಸದಲಗ ನಗರಸಭೆಯ ಹದಿಮೂರನೇ ವಾರ್ಡ್ನೇ ನನ್ನ ಮಿಸಸ್ ಆದಂಥ ಸ್ಮಿತಾ ಸಂದೀಪ್ ಪಾಟೀಲ್ ಅವರು ಕ್ಯಾಂಡಿಡೇಟ್ ಆಗಿದ್ದು, ಅವರ ಬೆಂಬಲವನ್ನು ರವಿ ಇದು ಉಜ್ವಲ ಅಭಯ್ ಪ್ರಧಾನಿ ಅವರಿಗೆ ನಂದು ಪೂರ್ಣ ಬೆಂಬಲ ಕೊಡ್ತಾ ಇದ್ದೇನೆ.
ಸದಲಗ ಪುರಸಭೆಯ ಹದಿಮೂರನೇ ವಾರ್ಡ್ ನಂಬರ್ನಲ್ಲಿ ನಾವು ಚುನಾವಣೆ ನಾಮಿನೇಷನ್ ತುಂಬಿದ್ವಿ. ನೀನು ಯಾವುದೋ ಪ್ರಕಾರ ಯಾವುದೋ ಒಂದು ಕಾರಣದಿಂದ ನಮಗೆ ಹಿಂದೆ ತೆಗಿಲಿಕ್ಕೆ ಆಗಲಿಲ್ಲ ರೀ. ಇವತ್ತು ನಮಗೆಲ್ಲ ಹಿರಿಯರು ಕೂಡಿ ನಮ್ಗೆ ನ್ಯಾಯ ಮುಗಿಸಿ ಮುಗಿಸಿದಾರು. ನಾವು ಕಾಂಗ್ರೆಸ್ ಅಭ್ಯರ್ಥಿ ಅಭಯ್ ಉಜ್ವಲ ಪ್ರಧಾನಿ ಬೆಂಬಲ ಕೊಡ್ತೀವಿ.
ಈ ಸಂದರ್ಭದಲ್ಲಿ ರವಿ ಪ್ರಧಾನೆ, ಅರುಣ್ ದೇಸಾಯಿ, ಕುಬೇರ್ ಅಜ್ಜನವರ್, ಸತೀಶ್ ಪಾಟೀಲ್, ರಂಜಿತ್ ಪಾಟೀಲ್, ಸಂದೀಪ್ ಪಾಟೀಲ್, ಸುರೇಶ್ ಕಡಹಟ್ಟಿ, ಅಪ್ಪಾಸಾಬ್ ಪ್ರಧಾನೆ ಇವರೆಲ್ಲರೂ ಉಪಸ್ಥಿತರಿದ್ದರು.